Shivamogga ಜಿಲ್ಲೆ Shikaripura ತಾಲೂಕಿನಲ್ಲಿ ಧರ್ಮಸ್ಥಳ ಗ್ರಾಮಾಣಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮಹಿಳೆಯರ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ನಡೆಯಿತು.
ಮಾಡ್ತಾ ಇಲ್ಲ.
ಈ ಕಾರ್ಯಕ್ರಮದಲ್ಲಿ ಸಂಸದ B.Y Raghavendra ಭಾಗಿಯಾಗಿದ್ದರು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದವರು, ಬಿಜೆಪಿ ದೇಶದ ಆಡಳಿತ ಚುಕ್ಕಾಣಿ ಹಿಡಿದ ನಂತರ ಹಲವಾರು ಐತಿಹಾಸಿಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ರಾಜ್ಯದಲ್ಲಿ ಬಿ ಎಸ್ yadiyurappa ಮಹಿಳಾ ವಲಯಕ್ಕೆ ಸಾಕಷ್ಟು ಒತ್ತು ನೀಡಿದ್ರು ಅಂತ ಹೇಳಿದರು.
ಅನೇಕ ವಿಚಾರಗಳನ್ನು ತಿಳಿಸುವಂತ ಪ್ರಯತ್ನ ಮಾಡೋದಿಲ್ಲ. ಇನ್ನು ನಾವೇ ಒಬ್ಬ ರಾಜಕಾರಣಿಯಾಗಿ, ಒಂದು ಸಂಸದನಾಗಿ ನಮಗೆ ಗೊತ್ತಿರೋ ಕಾರ್ಯಕ್ರಮಗಳನ್ನ ನಮ್ಮ ತಾಯಿ ತಿಳಿಸಬೇಕು ನಮ್ಮ ಕರ್ತವ್ಯ. ಹಾಗಾಗಿ ವೇದಿಕೆಯನ್ನು ಉಪಯೋಗಿಸ್ಕೊಂಡಿದ್ದೀನಿ. ನಾನು ಇಷ್ಟು ಮಾತ್ರ ಹೇಳ್ತೀನಿ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ಹೆಚ್ಚಿನ ಒಂದು ಬೆಳಕನ್ನ ಕಾಣುವಂತ ಒಂದು ಆಶೀರ್ವಾದ ಆ ಸಂಕ್ರಾಂತಿ ಹಬ್ಬದ ನಂತರ ಆ ದೇವರು ಮಂಜುನಾಥೇಶ್ವರ ನಿಮಗೆಲ್ಲರೂ ಕೂಡ ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊಂಡು, ಬೆಳಗ್ಗೆ ಮನೆಯ ಕೆಲಸವನ್ನು ಮುಗಿಸ್ಕೊಂಡು ಮನೆ ಯಜಮಾನಿಗೆ ಹೇಳಿ ಬಂದಿಲ್ಲ ಅಂತ ಗೊತ್ತಿಲ್ಲ ಅಂತ ಹೆಣ್ಮಕ್ಳು ಯಾರು ಇಲ್ಲ ಇಲ್ಲಿ. ಮಧ್ಯಾಹ್ನ ಮನೆ ಯಜಮಾನಿಗೂ ಅಡುಗೆ ಮಾಡಿ, ಮಕ್ಕಳು ಅಡುಗೆ ಮಾಡಿ, ಪೂಜೆ ಪುರಸ್ಕಾರಗಳನ್ನು ಮುಗಿಸ್ಕೊಂಡು ಮನೆ ಮತ್ತೆ ಸಮಾಜ ಎರಡನ್ನೂ ಕೂಡ ಒಟ್ಟಾಗಿ ತೆಗೆದುಕೊಳ್ಳುವಂತ ಶಕ್ತಿ ಯಾರಿಗಾದ್ರೂ ಇದೆ ಅಂದ್ರೆ ಅದು ಮಹಿಳಾ ಶಕ್ತಿಗೆ ಮಾತ್ರ. ತಮಗೆ ಅಭಿನಂದನೆ ತಿಳಿಸ್ತಾ, ಹೆಣ್ಣು ಸಂಸಾರದ ಒಂದು ಕಣ್ಣು ಅಂತ ಹೇಳಿ ನಾಡುನುಡಿ ಅತ್ಯಂತ ಜನಪ್ರಿಯ ಒಂದು ನುಡಿ. ಅಂದ್ರೆ ಇಡೀ ಕುಟುಂಬವನ್ನ ಆಧರಿಸಿ ಮಹಿಳೆಯ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಸಬಲೀಕರಣ ಆದಾಗ ಮಾತ್ರ ನಮ್ಮ ಸಮಾಜದ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ತೆಗೆದುಕೊಳ್ಳುವಂತ ಕೆಲಸ ನಮ್ಮ ಸಾಧು ಸಂತರು ಇರ್ಬೋದು, ಸರ್ಕಾರದ ನೇತೃತ್ವ ವಹಿಸಿಕೊಂಡಂತ ಮುಖ್ಯಸ್ಥರು ಇರ್ಬೋದು, ಆ ಯೋಜನೆಗಳನ್ನ ಮುಟ್ಟುವಂತ ಕಾರ್ಯವನ್ನ ಮಾಡ್ಕೊಂಡು ಬರ್ತಾ ಇರೋದು ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ವಿಶೇಷವಾಗಿ Shikaripura ವಚನಗಾರ್ತಿ ಶರಣೆ ಅಕ್ಕಮಹಾದೇವಿ ಜನ್ಮ ಕೊಟ್ಟಂತ ಒಂದು ಪುಣ್ಯ ಭೂಮಿಯನ್ನು ನಾವೆಲ್ಲರೂ ಕೂಡ ಜನ್ಮ ತಾಳಿದ್ವಿ. ಎಷ್ಟೋ ಜನ ಈ ಊರಿನ ಮಕ್ಕಳಿದ್ದಾರೆ, ಎಷ್ಟೋ ಜನ ಈ ಊರಿನ ಸೊಸೆಂದರಾಗಿ ಬಂದಿದ್ದಾರೆ. ಹನ್ನೆರಡನೇ ಶತಮಾನದಲ್ಲೇ ಮಹಿಳೆಯರ ಒಂದು ಧ್ವನಿಯಾಗಿ ತನ್ನ ಪಾತ್ರ ಏನು ಅಂತೇಳಿ ಸಮಾಜಕ್ಕೆ ಮುಟ್ಟಿಸುವಂತ ಶರಣೆ ಅಕ್ಕಮಹಾದೇವಿಯ ಒಂದು ವಚನಗಳನ್ನು ಕೂಡ ತಮ್ಮ ಜೀವನದಲ್ಲಿ ತಾವೆಲ್ಲರೂ ಕೂಡ ಅಳವಡಿಸಿಕೊಂಡಿದ್ದೀರಿ. ವಿಶೇಷವಾಗಿ ಮಹಿಳಾ ಶಕ್ತಿ ಅದು ನಮ್ಮ ಕಣ್ಮುಂದೆ ರಾಮಾಯಣ ಮಹಾಭಾರತದಿಂದ ಹಿಡಿದು, ದ್ರೌಪದಿ ಸೀತೆಯಿಂದ ಹಿಡಿದು, ಅಹಲ್ಯೆಯಿಂದ ಹಿಡಿದು, ಕಿತ್ತೂರಾಣಿ ಚೆನ್ನಮ್ಮದಿಂದ ಹಿಡಿದು ಇತಿಹಾಸ ಪುಟಗಳನ್ನು ನೋಡ್ಕೊಂಡು ಬಂದಾಗ ಯಾವ ಸಂದರ್ಭದಲ್ಲಿ ಯಾವ ರೀತಿ ಸಾಧನೆಗಳನ್ನ ಮಾಡಿದರೆ ಅಂತ ತಾವೆಲ್ಲರೂ ಕೂಡ ನೋಡಿದ್ರಿ. ಈ ನಮ್ಮ ದೇಶದ ಹಿರಿಯ ಅಣ್ಣ ಅಮೆರಿಕ ಒಬ್ರು ಹೆಣ್ಮಗಳು ಕೂಡ ಅಧ್ಯಕ್ಷತೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಟ್ರಂಪ್ ಕೂಡ ಸ್ಪರ್ಧೆ ಮಾಡಿದ್ರು. ಅಂತ ದೇಶದಲ್ಲೂ ಕೂಡ ಮಹಿಳೆ ಗೆಲ್ಲಕ್ಕೆ ಸಾಧ್ಯ.